ಇನ್ನು ಬಾವಿ ತೋಡೋದಕ್ಕೆ ಗೌರಿ ನಾಯಕ್ಗೆ ಜಿಲ್ಲಾಡಳಿತ ಅನುಮತಿಯನ್ನು ಕೊಟ್ಟಿದೆ. ಇಪ್ಪತ್ತು ಅಡಿಗೂ ಹೆಚ್ಚು ಆಳದವರೆಗೆ ಬಾವಿಯನ್ನ ಗೌರಿ ನಾಯಕ್ ಒಬ್ಬರೇ ತೋಡಿದ್ರು. ಶಿರಸಿಯ ಗಣೇಶ ನಗರದಲ್ಲಿ ಬಾವಿ ತೋಡ್ತಾ ಇದ್ರು ಗೌರಿ. ಯಾಕಾಗಿ? ಅಂಗನವಾಡಿ ಮಕ್ಕಳಿಗಾಗಿ ಈ ಮಹಿಳೆ ಒಬ್ಬಂಟಿಯಾಗಿ ಬಾವಿ ತೋಡ್ತಾ ಇದ್ರು. ಏಕಾಂಗಿಯಾಗಿ ಕೆಲಸ ಮಾಡ್ತಾ ಇದ್ರಂತಹ ಮಹಿಳೆಗೆ ಅಧಿಕಾರಿಗಳು ಅಡ್ಡಿಪಡಿಸಿದ್ರು. ಅಧಿಕಾರಿಗಳು ಬಂದು ತೋಡಿ ಕೊಡಬೇಕಾಗಿತ್ತು, ಅವರ ಕರ್ತವ್ಯ ಆಗಿತ್ತು. ಆದ್ರೆ ಅವರು ಪಾಪ ಒಬ್ಬಂಟಿ ಮಹಿಳೆ ಬಾವಿ ತೋಡ್ತಾ ಇದ್ದಾಳ ಅಂತ ನೋಡಿ ಬಾವಿ ತೋಡ್ಲೇಬಾರ್ದು ಅಂತ ಹೇಳಿದ್ರು, ಅಡ್ಡಗಾಲ ಹಾಕಿದ್ರು. ಅಡ್ಡಿಪಡಿಸಿದಂತಹ ಅಧಿಕಾರಿಗಳು ಈಗ ವರಸೆ ಬದಲಾವಣೆ ಮಾಡಿದ್ದಾರೆ, ಬದಲಿಸಿದ್ದಾರೆ. ಅಧಿಕಾರಿಗಳ ನಡೆಗೆ ರಾಜ್ಯಾದ್ಯಂತ ಭಾರಿ ವಿರೋಧವೂ ವ್ಯಕ್ತವಾಯಿತು. ವಿರೋಧ ವ್ಯಕ್ತವಾದ ಬೆನ್ನಲ್ಲೇ ಬಾವಿ ತೋಡುವುದಕ್ಕೆ ಜಿಲ್ಲಾಡಳಿತ ಈಗ ಅನುಮತಿಯನ್ನ ಕೊಟ್ಟಿದೆ. ನೋಡಿ, ಅವರೇ ಬಾವಿ ತೋಡ್ಕೊಟ್ಟಿದ್ದಾರೆ ಅಂತಲ್ಲ, ಬಾವಿ ತೋಡಿ ತೋಡ್ಕೊಳ್ಳಿ ನೀವು ಅಂತ ಅನುಮತಿ ಕೊಟ್ಟಿದ್ದಾರೆ ಅಂತ. ಅವ್ರು ಯಾಕೆ ಬಾವಿ ತೋಡ್ತಾ ಇದ್ರು? ಅಂಗನವಾಡಿಗೆ ನೀರೇ ಇರಲಿಲ್ಲ. ಆ ಅಂಗನವಾಡಿಲಿ ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಪಾಪ ಓದ್ತಾ ಇರ್ತಾರೆ.
ಆಯ್ತು, ನೀವು ಎಷ್ಟು ಮಾಡ್ತೀರ ನನಗೆ?
ಆದ್ರಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಬಳಸೋದಕ್ಕೆ ನೀರಿಲ್ಲ, ನೀರೇ ಇಲ್ಲ. ಯಾರು ಕೊಡಬೇಕು ನೀರು? ಸಂಪರ್ಕ ಕೊಡಬೇಕಾಗಿದ್ದಿದ್ದು ಜಿಲ್ಲಾಡಳಿತದ ಕರ್ತವ್ಯ. ಆದ್ರೆ ಜಿಲ್ಲಾಡಳಿತ ಮಾತ್ರ ಯಾಕ್ರಿ ಬಾವಿ ತೋಡ್ತೀರಿ, ಬಾವಿ ತೋಡಂಗೆ ಇಲ್ಲ ನೀವು ಅಂತ ಆದೇಶ ಹೊರಡಿಸಿತ್ತು. ಅನುಮತಿಯನ್ನೇ ಕೊಟ್ಟಿರಲಿಲ್ಲ, ನಿಲ್ಲಿಸಿದ್ರು ಕೆಲಸನ. ಸಾರ್ವಜನಿಕರಿಂದ ಭಾರಾ ವಿರೋಧ ವ್ಯಕ್ತವಾಯಿತು. ಅದಾದ ಬಳಿಕ ಈಗ ಆಯಿತು ನೀವು ಬಾವಿ ತೋಡ್ಕೊಳ್ಳಿ ಅಂತ ಅನುಮತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಆ ಹೆಣ್ಣುಮಗಳು ಒಬ್ಬರೇ ಒಬ್ಬಂಟಿಯಾಗಿ ಬಾವಿ ತೋಡ್ತಾ ಇದ್ರು. ಸುಮಾರು ಇಪ್ಪತ್ತು ಇಪ್ಪತ್ತೈದು ಅಡಿ ಒಬ್ಬರೇ ತೋಡಿದ್ದಾರೆ ಬಾವಿ.
ನಂಗೆ ಕಾಣ್ತಾನೆ, ನಿಮಗೆ ಕಳಿಸ್ತೀನಿ ನೋಡಿ.
ಬೈಟ್ ತಗೊಂಡೇನೋ ಅದ್ರದ್ದು.
ಇನ್ನು ಬಾವಿ ತೋಡೋದಕ್ಕೆ ಗೌರಿ ನಾಯಕ್ಗೆ ಜಿಲ್ಲಾಡಳಿತ ಅನುಮತಿಯನ್ನು ಕೊಟ್ಟಿದೆ. ಇಪ್ಪತ್ತು ಅಡಿಗೂ ಹೆಚ್ಚು ಆಳದವರೆಗೆ ಬಾವಿಯನ್ನ ಗೌರಿ ನಾಯಕ್ ಒಬ್ಬರೇ ತೋಡಿದ್ರು. ಶಿರಸಿಯ ಗಣೇಶ ನಗರದಲ್ಲಿ ಬಾವಿ ತೋಡ್ತಾ ಇದ್ರು ಗೌರಿ. ಯಾಕಾಗಿ? ಅಂಗನವಾಡಿ ಮಕ್ಕಳಿಗಾಗಿ ಈ ಮಹಿಳೆ ಒಬ್ಬಂಟಿಯಾಗಿ ಬಾವಿ ತೋಡ್ತಾ ಇದ್ರು. ಏಕಾಂಗಿಯಾಗಿ ಕೆಲಸ ಮಾಡ್ತಾ ಇದ್ರಂತಹ ಮಹಿಳೆಗೆ ಅಧಿಕಾರಿಗಳು ಅಡ್ಡಿಪಡಿಸಿದ್ರು. ಅಧಿಕಾರಿಗಳು ಬಂದು ತೋಡಿ ಕೊಡಬೇಕಾಗಿತ್ತು, ಅವರ ಕರ್ತವ್ಯ ಆಗಿತ್ತು. ಆದ್ರೆ ಅವರು ಪಾಪ ಒಬ್ಬಂಟಿ ಮಹಿಳೆ ಬಾವಿ ತೋಡ್ತಾ ಇದ್ದಾಳ ಅಂತ ನೋಡಿ ಬಾವಿ ತೋಡ್ಲೇಬಾರ್ದು ಅಂತ ಹೇಳಿದ್ರು, ಅಡ್ಡಗಾಲ ಹಾಕಿದ್ರು. ಅಡ್ಡಿಪಡಿಸಿದಂತಹ ಅಧಿಕಾರಿಗಳು ಈಗ ವರಸೆ ಬದಲಾವಣೆ ಮಾಡಿದ್ದಾರೆ, ಬದಲಿಸಿದ್ದಾರೆ. ಅಧಿಕಾರಿಗಳ ನಡೆಗೆ ರಾಜ್ಯಾದ್ಯಂತ ಭಾರಿ ವಿರೋಧವೂ ವ್ಯಕ್ತವಾಯಿತು. ವಿರೋಧ ವ್ಯಕ್ತವಾದ ಬೆನ್ನಲ್ಲೇ ಬಾವಿ ತೋಡುವುದಕ್ಕೆ ಜಿಲ್ಲಾಡಳಿತ ಈಗ ಅನುಮತಿಯನ್ನ ಕೊಟ್ಟಿದೆ. ನೋಡಿ, ಅವರೇ ಬಾವಿ ತೋಡ್ಕೊಟ್ಟಿದ್ದಾರೆ ಅಂತಲ್ಲ, ಬಾವಿ ತೋಡಿ ತೋಡ್ಕೊಳ್ಳಿ ನೀವು ಅಂತ ಅನುಮತಿ ಕೊಟ್ಟಿದ್ದಾರೆ ಅಂತ. ಅವ್ರು ಯಾಕೆ ಬಾವಿ ತೋಡ್ತಾ ಇದ್ರು? ಅಂಗನವಾಡಿಗೆ ನೀರೇ ಇರಲಿಲ್ಲ. ಆ ಅಂಗನವಾಡಿಲಿ ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಪಾಪ ಓದ್ತಾ ಇರ್ತಾರೆ.
ಆಯ್ತು, ನೀವು ಎಷ್ಟು ಮಾಡ್ತೀರ ನನಗೆ?
ಆದ್ರಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಬಳಸೋದಕ್ಕೆ ನೀರಿಲ್ಲ, ನೀರೇ ಇಲ್ಲ. ಯಾರು ಕೊಡಬೇಕು ನೀರು? ಸಂಪರ್ಕ ಕೊಡಬೇಕಾಗಿದ್ದಿದ್ದು ಜಿಲ್ಲಾಡಳಿತದ ಕರ್ತವ್ಯ. ಆದ್ರೆ ಜಿಲ್ಲಾಡಳಿತ ಮಾತ್ರ ಯಾಕ್ರಿ ಬಾವಿ ತೋಡ್ತೀರಿ, ಬಾವಿ ತೋಡಂಗೆ ಇಲ್ಲ ನೀವು ಅಂತ ಆದೇಶ ಹೊರಡಿಸಿತ್ತು. ಅನುಮತಿಯನ್ನೇ ಕೊಟ್ಟಿರಲಿಲ್ಲ, ನಿಲ್ಲಿಸಿದ್ರು ಕೆಲಸನ. ಸಾರ್ವಜನಿಕರಿಂದ ಭಾರಾ ವಿರೋಧ ವ್ಯಕ್ತವಾಯಿತು. ಅದಾದ ಬಳಿಕ ಈಗ ಆಯಿತು ನೀವು ಬಾವಿ ತೋಡ್ಕೊಳ್ಳಿ ಅಂತ ಅನುಮತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಆ ಹೆಣ್ಣುಮಗಳು ಒಬ್ಬರೇ ಒಬ್ಬಂಟಿಯಾಗಿ ಬಾವಿ ತೋಡ್ತಾ ಇದ್ರು. ಸುಮಾರು ಇಪ್ಪತ್ತು ಇಪ್ಪತ್ತೈದು ಅಡಿ ಒಬ್ಬರೇ ತೋಡಿದ್ದಾರೆ ಬಾವಿ.
ಅಂಕಿತ ಅಂತ ಕಳಿಸ್ತೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.